ಕಾಮಿಡಿ ಕಿಲಾಡಿ ಮೂಲಕ ನಮ್ಮ ಕೋಟಿ ಕೋಟಿ ಜನರ ಮನಸ್ಸನ್ನ ಗೆದ್ದಿದ್ದೀರಾ, ಎಲ್ಲರನ್ನೂ ರಂಜಿಸಿದ್ದೀರಾ. ಸೊ ಇದೀಗ ಹೀರೋ ಆಗಿ ಇಂಡಸ್ಟ್ರಿಗೆ ಏನೋ ಒಂದು ಹೊಸತೊಂದು ಕೊಡಬೇಕು ಜನರಿಗೆ, ನನ್ನ ಮೂಲಕ ಅದ್ಭುತವಾಗಿ ಮನರಂಜನೆ ಕೊಡಬೇಕು ಅಂತ ಹೊರಟಿದ್ದೀರಾ. ನಿಮ್ಮನ್ನ ಪ್ರೀತಿ ಮಾಡುವಂತಹ ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಹದಿನೈದರ ನಂತರ ಸಿಹಿ ಸುದ್ದಿ ಕೊಡ್ತೀನಿ ಅಂತ ಹೇಳೋದಾದ್ರೆ.
ಆ, ಕರ್ನಾಟಕದ ಜನತೆಯಲ್ಲಿ ವಿನಂತಿ, ಆ, ಇಷ್ಟು ದಿವಸ ಕಾಮಿಡಿ ಕಿಲಾಡಿ ಚಾಂಪಿಯನ್ಶಿಪ್ಪು, ಸುವರ್ಣ ಕಾಮಿಡಿ ಗ್ಯಾಂಗ್ಸು ಎಲ್ಲ ಕಡೆ ಆ, ಗೆಲ್ಸಿದ್ದೀರಿ, ಎಲ್ಲ ಕಡೆನೂ ಒಂದೊಂದು ಕಪ್ಪು ಹೊಡೆದಿದ್ದೀವಿ. ಬಟ್ ಇಷ್ಟು ದಿವಸ ಮಾಡಿದ್ದು ಏನು ಸಪೋರ್ಟ್ ಮಾಡಿದಿರಿ, ಈಗ ಮಾಡ್ತಿರೋಂಥ ಸಿನಿಮಾಕ್ಕೆ ತುಂಬ ಸಪೋರ್ಟ್ ಬೇಕು. ಆ, ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಓಕೆ, ಅಷ್ಟೇನಾ?
ಅಷ್ಟೇ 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 ಅಷ್ಟೇ. ಅಂದರೆ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು, ನಮ್ಮ ಕೆಲಸ ಅವರಿಗೆ ಅನಿಸ್ಬೇಕು, ಇಂಥವ್ನಿಗೆ ಸಪೋರ್ಟ್ ಮಾಡಬೇಕು ಅಂತ.
ಹಾ
ಅದು ನಾವು ಕೆಲಸದ ಮೂಲಕ ತೋರಿಸಿದ್ರೆ ಅವರೇ ಆಗ ಇಷ್ಟಪಟ್ಟು ಇದು ಮಾಡ್ತಾರೆ ಜನ.
ಹಾ ಹಾ
ಒಳ್ಳೆ ಕಂಟೆಂಟು, ಇವತ್ತು ಹೈಟು, ಫಿಟ್ಟು, ಬ್ಯಾಕ್ಗ್ರೌಂಡು ಏನೂ ನೋಡಲ್ಲ.
ಹ್ಮ್
ಒಳ್ಳೆ ಕಂಟೆಂಟು, ಒಳ್ಳೆ ಪರ್ಫಾರ್ಮೆನ್ಸು.
ಹ್ಮ್
ಇವನು ಕಲಾವಿದ ಟ್ಯಾಲೆಂಟ್ ಇರಬೇಕು, ಕಂಟೆಂಟ್ ಇರಬೇಕು. ಹಂಗಿದ್ರೆ ಯಾವ ಸಿನಿಮಾ ಬೇಕಾದ್ರೂ, ತಿಥಿ ಸಿನಿಮಾನೂ ಹಿಟ್ಟಾಗಿದೆ.
ಹ್ಮ್ ಹೌದು, ಸೂಪರ್. ಮನು ಅವರೇ, ಇಂಡಸ್ಟ್ರಿಗೆ ಕಾಲಿಟ್ಟಿದ್ದೀರಾ, ಒಳ್ಳೇದಾಗ್ಲಿ ನಿಮ್ಗೆ. ಒಳ್ಳೆ ಬ್ಯಾನರ್, ಒಳ್ಳೆ ತಂಡದ ಜೊತೆ ಅಂಡ್ ಮಲ್ಟಿ ಸ್ಟಾರ್ ಕೂಡ ಇದ್ದಾರೆ ಅಂತ ಕೇಳ್ಪಟ್ಟೆ ನಾನು. ಒಳ್ಳೇದಾಗ್ಲಿ ನಿಮ್ಗೆ, ನಮ್ಮನ್ನ ಅದ್ಭುತವಾಗಿ ರಂಜಿಸಿ, ಬ್ಯಾಕ್ ಟು ಬ್ಯಾಕ್ ಅವಕಾಶಗಳು ಹಾಗೆ ಸಿಗ್ಲಿ.
Okay,
ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂಪರ್ ಆಗಿರ್ಲಿ ನಿಮ್ಗೆ.
thank you, thank you madam, ನಮಸ್ತೆ.
Thank you so much.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.